Hi hello friends, welcome back to my channel. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅನ್ಕೋತೀನಿ. ನಾನು ಕೂಡ ಸೂಪರ್ ಆಗಿದ್ದೀನಿ ಫ್ರೆಂಡ್ಸ್. ಬೆಳೆ ಶಿಕ್ನಾಗ್ಲಿಂತ್ರನೇ ನಾನು ವಿಡಿಯೋನ ಸ್ಟಾರ್ಟ್ ಮಾಡತ್ತೀನಿ. ನಮ್ಮ ಮನೆಯವ್ರಿಗೆ ಟಿಫನ್ ಮಾಡಬೇಕಲ್ಲ ಫ್ರೆಂಡ್ಸ್, ಹಾಗಾಗಿ ಸ್ವಲ್ಪ ಚಪಾತಿನೂ ಜಾಸ್ತಿ ಮಾಡೋದಿತ್ತು. ಇಲ್ಲಿ ನೋಡ್ತಾ ಇರ್ಬೋದು, ನಾನು ಪಲ್ಯ ಮಾಡಿದೆ. ಯಾವ ಪಲ್ಯ ಮಾಡಿದೆ ಅಂದರೆ ಚೆನ್ನಾಗಿ ಬೇಳೆ ಪಲ್ಯ ಮಾಡಿದೆ ಫ್ರೆಂಡ್ಸ. ಕ್ವಿಕ್ಕಾಗಿ ಆಗೋದಂದ್ರೆ ಅದೇ ಒಂದು ಪಲ್ಯ. ಸೊ ಹಾಗಾಗಿ ಪಲ್ಯ ಮಾಡಿದೆ. ಕಾಯಿ ಪಲ್ಯ ಕೂಡ ಎಲ್ಲ ಖಾಲಿಯಾಗಿತ್ತು. ಇದನ್ನ ಪಲ್ಯ ಮಾಡಿ ಒಂದಿಷ್ಟು ಚಪಾತಿ ಮಾಡಿ ರೈಸ್ ಮಾಡಿ ಅವರಿಗೆ ಬುತ್ತಿ ಕೊಟ್ಟು ಕಟ್ಟಿ ಕಳಿಸಿದ್ನಂದ್ರೆ ಆಯ್ತಿನ್ನು ಸಂಜೆಗೆ ಬರ್ತಾರೆ ಫ್ರೆಂಡ್ಸ. ಸೊ ಹಾಗಾಗಿ ಸೊ ಪಲ್ಯ ಮಾಡಿ ಸಿಗ್ತೀನಿ ಫ್ರೆಂಡ್ಸ್. ಇವಾಗ ಚೆನ್ನಾಗಿ ಬೇಳೆ ಸಿಂಪಲ್ಲಾಗಿಯೇ ಮಾಡೀನಿ ಫ್ರೆಂಡ್ಸ. ಈ ರೆಸಿಪಿನ ನಿಮ್ಮೊಂದಿಗೆ ಶೇರ್ ಮಾಡ್ಕೊಂಡಿದ್ದೀನಿ ನಾನು. ಇಲ್ಲಿ ನೋಡ್ತಾ ಇರ್ಬೋದು, ಇಷ್ಟು ಚಪಾತಿ ಮಾಡಿದೆ ಫ್ರೆಂಡ್ಸ. ಮೂರು ಜನದ ಬುತ್ತಿ ಇತ್ತು. ಸೊ ಹಾಗಾಗಿ ಮೂರು ಜನಕ್ಕೆ ಆಗಬೇಕಲ್ಲ ಫ್ರೆಂಡ್ಸ, ಅದಕ್ಕೋಸ್ಕರ ಇಷ್ಟು ಚಪಾತಿ ಮಾಡಿದೆ. ನೋಡಿ, ಚ ಇಷ್ಟು ಚಪಾತಿ ಮಾಡ್ಬೇಕಂದ್ರೆ ಸಾಕು ಸಾಕಾಯ್ತು. ಯಾಕಂದ್ರೆ ಒಳಗೆ ಭಾಳ ಸೆಕೆ ಆಗುತ್ತೆ ಫ್ರೆಂಡ್ಸ್. ಇದು ಪತ್ರ ಮನೆ ಅಲ್ಲ, ಸೊ ಹಾಗಾಗಿ ಭಾಳ ಅಂದ್ರೆ ಭಾಳ ಸೆಕೆ ಆಗುತ್ತೆ. ಅವ್ರಿಗೂ ಟಿಫನ್ ಮಾಡಿ ರೆಡಿ ಮಾಡಿ ಸ್ವಲ್ಪ ಹೊರಗೆ ಬಂದೆ. ಇನ್ನು ಇಲ್ಲಿ ಮಲ್ಕೊಂಡಿದ್ರು ಅವ್ರ ಫ್ರೆಂಡ್ಸ. ಇಲ್ಲಿ ನೋಡ್ತಾ ಇರ್ಬೋದು, ನೈಟೆಲ್ಲ ಫುಲ್ ನೀರು, ಅದು ಮಳೆ ಬಂದುಬಿಡ್ತು. ಸೊ ಹಾಗಾಗಿ ನೋಡಿ, ನೈಟೆಲ್ಲ ಫುಲ್ ಮಳೆ ಬಂದು ಭೂಮಿ ಎಲ್ಲ ತಂಪಾಗಿಬಿಟ್ಟಿತ್ತು ಫ್ರೆಂಡ್ಸ್. ನೈಟ್ ಫುಲ್ ಲೈಟ್ ಇದ್ದಿದ್ದಿಲ್ಲ ಅಂದ್ರೂ ಸೆಕೆ ಆಗಿದ್ದಿಲ್ಲ ಫ್ರೆಂಡ್ಸ್. ಮಳೆ ಬರಾತಿತ್ತಲ್ಲ, ಹಾಗಾಗಿ ಗಿಡ ಅದೆಲ್ಲ ಮಳೆಗೆಲ್ಲ ತಂಪು ತಂಪು ತಂಪಾಗಿಬಿಟ್ಟಿತ್ತು ವಾತಾವರಣ. ಸೊ ಹಂಗೆ ಸ್ವಲ್ಪ ಕ್ಲಿಪ್ನ ಹಿಡಿದೆ. ಇಲ್ಲಿ ನಮ್ಮ ಮನೆಯವ್ರು ನಾನು ನೋಡಿದ್ದೇ ಇದ್ದಿದ್ದಿಲ್ಲ ಫ್ರೆಂಡ್ಸ್, ಕೆಳಗೆ ನೋಡಾಕತ್ತಿದ್ರು ಅವರು, ಏನು ವಿಡಿಯೋ ಮಾಡಾಕತ್ತಾಳೆ ಈಕೆ ಅಂತ. ಸೊ ಹಾಗೇನೆ ಫ್ರೆಂಡ್ಸ್, ಅವರು ಟಿಫನ್ ತೊಗೊಂಡು ಹೋದರು. ಸ್ವಲ್ಪ ಡ್ರೈ ಫ್ರೂಟ್ಸ್ ತಂದು ಹಾಗೆ ಇಟ್ಟಿದ್ನೆ. ಅವನ್ನ ಸ್ವಲ್ಪ ಗೋಡಂಬಿ ಬಾದಾಮಿನ ಅವರು ಮಿಕ್ಸ್ ತೊಗೊಂಬಂದಿದ್ರು. ಗೋಡಂಬಿ ಬಾದಾಮಿ ಮತ್ತು ವಾಲ್ನಟ್ ಒಂದು ಬಾಕ್ಸ್ನೊಳಗೆ ಹಾಕಿ, ಶೇಂಗಾ ಒಂದು ಬಾಕ್ಸ್ ಒಳಗೆ ಹಾಕಿ ಇಟ್ಟೆ ಫ್ರೆಂಡ್ಸ್. ಯಾಕಂತಂದ್ರೆ ಮಣಕದು ಯೂಸ್ ಮಾಡಲ್ಲ ಅಥರ್ವಾಗ. ಸೊ ಹಾಗಾಗಿ ಅವನ್ನ ತೆಗೆದು ಅವ್ನು ಏನು ಯೂಸ್ ಮಾಡೋದೈತಲ್ಲ ಅವಿಷ್ಟೇ ತೆಗೆದು ಉಳ್ಕಾದೆಲ್ಲ ಈ ಬಾಕ್ಸ್ ಒಳಗೆ ನಾನು ಸ್ಟೋರ್ ಮಾಡಿಟ್ಟೆ ಫ್ರೆಂಡ್ಸ್. ಅಂದ್ರೆ ಏನಂತಾರೆ, ಕಾರಿಕ ಬದಾ ಕಾರಿಕ ಮತ್ತು ಬ್ಲ್ಯಾಕ್ ದ್ರಾಕ್ಷಿ ಮಣಕಂತಾರೆ ಅದು, ಮತ್ತು ಗ್ರೀನ್ ಕಲರ್ ಅವೆಲ್ಲನೂ ಇದ್ರೊಳಗೆ ಸ್ಟೋರ್ ಮಾಡಿ ಇಟ್ಕೊಂಡೆ. ಇದ್ರೊಳಗೆ ಒಂದು ಮೂರು ಥರ ನಾಲ್ಕು ಥರ ಇತ್ತು ಫ್ರೆಂಡ್ಸ. ಖಾರಿಕ್ ಅಂತಾರೆ ಅದು ಇತ್ತು. ಆಮೇಲೆ ಇನ್ನೂ ಒಂದು ರೌಂಡ್ ಶೇಪ್ ಒಳಗೆ ಅದು ಏನೋ ಇತ್ತು. ಇಲ್ಲಿ ನೋಡಿ, ನನ್ನ ಮಗ ಹೆಂಗೆ ಆರಿಸ್ಕೊಳಕತ್ತಾನ. ಅವನಿಗೆ ಭಾಳ ಇಷ್ಟ ಫ್ರೆಂಡ್ಸ್ ಇವು ಡ್ರೈ ಫ್ರೂಟ್ಸ್. ಸೊ ಇದನ್ನು ನಾನು ಏನು ಪಾಯಸ ಗೀಸ ಮಾಡಿದ್ರೆ ಬರುತ್ತೆ ಅಥವಾ ಹಿಂಗೆ ಏನರ ಖಾಲಿ ಇದ್ದಾಗ ತಿನ್ನಕ್ಕೆ ಬರುತ್ತಂತ ಇದ್ರಾಗ ಸ್ಟೋರ್ ಮಾಡಿ ಇಟ್ಕೊಂಡೆ. Welcome back friends. ನಾನು ಕೂಡ ಫ್ರೆಶ್ ಅಪ್ ಆಗಿನಿ, ಅಥರ್ವ ಕೂಡ ಫ್ರೆಶ್ ಅಪ್ ಆಗಿನ. ಅಥರ್ವಾಗ ಊಟ ಮಾಡಿಸ್ಬೇಕಂತ ಅಂದ್ಕೊಂಡು ಫ್ರೆಂಡ್ಸ್, ಅದು ರವಾದು ಹುರ್ಕೊಂಡೆ. ಸೊ ಲೈಟ್ ಹೋಗ್ಬಿಟ್ಟು ಗೊತ್ತಿಲ್ಲ, ಇನ್ನು ಸ್ಟಾರ್ಟ್ ಆಯ್ತಿಲ್ಲ ಫ್ರೆಂಡ್ಸ್ ಮಳೆಗಾಲ. ನೋಡಿ ಆರು ಹೆಂಗೆ ಮಾಡ್ತಾನೆ. ಐ ಅಲ್ಲಿ ಹಿಂದೆ ಬಾ, ಅಲ್ಲಿ ಹಾಯ್ ಮಾಡಿದ್ರೆ ಕಾಣಲ್ಲ ನೀ. ಮಳೆಗಾಲ ಸ್ಟಾರ್ಟ್ ಆಯ್ತಲ್ಲ ಫ್ರೆಂಡ್ಸ್, ಲೈಟ್ ಹೋಗೋದು ಬರೋದು ಹೋಗೋದು ಬರೋದು. ನಿನ್ನೆ ನೈಟು ಹೋಗಿದ್ದು ಲೈಟ್. ಸೊ ಹಾಗಾಗಿ ಇವಾಗ ಹೋಗ್ಯಾವ ಫ್ರೆಂಡ್ಸ್ ಲೈಟ್. ಒಂದು ಕ್ಷಣನೂ ಇರೋಕ್ಕಾಗಕತ್ತಿಲ್ಲ, ಈ ಅಷ್ಟೊಂದು ಬೆವ್ಯಾಕತ್ತೈತಿ, ಅಷ್ಟೊಂದು ಹಿಡಿದು ಕೂಡ ಸ್ವೆಟ್ ಆಗಾಕತ್ತಾರ. ನೀರಿನ ಪ್ರಾಬ್ಲಮ್ ಭಾಳ ಐತಿ, ಹಾಗಾಗಿ ಬಟ್ಟೆನ ಹಂಗೆ ಇಟ್ಕೊಂಡು ಇಟ್ಕೊಂಡು ಕೂತೈತಿ. ನಳ ಬಂದು ಅಂದ್ರೆ ಒಗ್ದು ಹಾಕ್ಬೇಕಂತ ಅಂದ್ಕೊಂಡಿದ್ದೀನಿ. ಇಲ್ಲಿ ಸಿಟಿ ಒಳಗೆ ಸುದ್ಕ ನೀರಿನ ಪ್ರಾಬ್ಲಮ್ ಬಂದ್ಬಿಡ್ತೈತಿ ಫ್ರೆಂಡ್ಸ್. ಇವಾಗ ನೋಡಿದ್ರೆ ನಿನ್ನೆ ನೋಡಿದ್ರೆ ಮತ್ತು ಮಳೆ ಆಗೈತಿ, ಅಂದ್ರೂ ನೀರು ಬಿಟ್ಟಿಲ್ಲ, ಯಾಕೋ ಗೊತ್ತಿಲ್ಲ ಏನು ಪ್ರಾಬ್ಲಮ್ ಆಗೈತೆ ಅಂತ. ಇವತ್ತೇನೋ ನೀರು ಬರಲ್ಲ ಅಂತ ಹೇಳ್ಯಾರಂತ. ಸೊ ಹಾಗಾಗಿ ನೀರು ಇರಲಿಲ್ಲ ಅಂದ್ರೆ ಕೈ ಕಟ್ಟದಂಗೆ ಆಗ್ಬಿಡುತ್ತೆ ಫ್ರೆಂಡ್ಸ್. ಮೇನ್ ಏನಂತಾರೆ, ಮನುಷ್ಯರಿಗೆ ನೀರು ಭಾಳ ಇಂಪಾರ್ಟೆಂಟ. ಯಾವುದೇ ಪ್ರತಿಯೊಂದು ಕೆಲಸ ಮಾಡ್ಬೇಕಂದ್ರೂ ನೀರು ನೀರಿನ ಅವಶ್ಯಕತೆ ಭಾಳ ಐತಿ. ಸೊ ಹಾಗಾಗಿ ಓಪ ಹಾಯ್ ಮಾ ನೋಡು ಯಾವಾಗ ಬರ್ತಾವೋ, ಇಲ್ಲಾಂದ್ರೆ ನಾಳೆ ಬ ಬಟ್ಟೆನ ತೊಳೆದು ಹಾಕಿದ್ರೆ ಆಯ್ತು ಅಂತ ಅಂದ್ಕೊಂಡಿದ್ದೀನಿ. ನಿನ್ನೆ ಲೈಟ್ ಇಲ್ಲ, ಮತ್ತು ಲೈಟು ಹೋಗಿದ್ದು. ಆರುಗ ಸಾರಿ ಅಥರ್ವಾಗ ಫುಡ್ ಮಾ ರೆಡಿ ಮಾಡ್ಬೇಕಂತ ಅಂದ್ಕೊಂಡು ಅದು ರವಾನ ಮಿಕ್ಸಿಗೆ ಹಾಕೋದಿತ್ತು, ಡ್ರೈ ಫ್ರೂಟ್ಸ ಮತ್ತು ರವಾನ. ಲೈಟ್ ಹೋಗಿ ಪಾಪ ಏನಂತಾರೆ, ಲೈಟ್ ಯಾವಾಗ ಬರ್ತಾವೋ ಗೊತ್ತಿಲ್ಲ. ವೇಟ್ ಮಾಡತ್ತೇವೆ ಲೈಟ್ಗೋಸ್ಕರ. ನೋಡಿ ಎಷ್ಟು ಸ್ವೆಟ್ ಆಗತ್ತದಂತ, ಸಿಕ್ಕಾಪಟ್ಟೆ ಹೀಟ್ ಆಗುತ್ತೆ ಫ್ರೆಂಡ್ಸ್ ಈ ಮನೆ. ಸೊ ಏನು ಮಾಡೋಕ್ಕಾಗಲ್ಲ, ಲೈಟ್ ಬಂದ ಬಳಿಕ ಕಂಟಿನ್ಯೂ ಮಾಡ್ತೀನಿ. ಫೋನ್ ಒಳಗೆ ಚಾರ್ಜ್ ಇಲ್ಲ, ಸೊ ಹಾಗಾಗಿ ಲೈಟ್ ಬಂದ ಬಳಿಕ ನಾನು ವ್ಲಾಗ್ನ ಕಂಟಿನ್ಯೂ ಮಾಡ್ತೀನಿ ಫ್ರೆಂಡ್ಸ್. ಇನ್ನೂ ಯಾರು ನನ್ನ ಚಾನಲ್ ಸಬ್ಸ್ಕ್ರೈಬ್ ಆಗಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ವಿಡಿಯೋನ ಕೊನೆ ತನಕ ನೋಡಿ. ಇಲ್ಲಿ ನೋಡಿ ಇವ್ರ ಆಟ, ಸೈಕಲ್ ಆಟ ಆಡತನ ಅಥರ್ವ. ಎಲ್ಲರೂ ಮುಂದೆ ಹಿಂದೆ ನಿಂತ್ರೆ ಮುಂದೆ ತಳಿದ್ರೆ ಅವ ಮುಂದೆ ನಿಂತ್ರೆ ಹಿಂದೆ ತಳತಾನ. ಹ್ಞೂ ನೋಡಿ ಅಥರ್ವನ ಆಟ ನೋಡಿ ಎಷ್ಟೊಂದು ಆಡ್ತಾನ ಒಬ್ಬನು.
ಮಮ್ಮ
ಒಬ್ಬ
ಎಲ್ಲಿ ಫೋನ ಎಲ್ಲಿ ಫೋಟೋ?
ಫ್ರೆಂಡ್ಸ್, ನನ್ನ ಮಗ ಒಂದು ಪರಿಚಯ ಹೆಂಗೆ ಮಾಡಿಕೊಡ್ತಾನೆ ನೋಡಿರಿ. ನಾ ಕೇಳ್ತೀನಿ, ಅದಕ್ಕೆ ಆನ್ಸರ್ ಮಾಡ್ತಾನಂತ. ಅಪ್ಪು, ನಿನ್ನ ಹೆಸರೇನು? ನಿನ್ನ ಹೆಸರೇನು? ಹಾಯ್, ನಿನ್ನ ಹೆಸರು?
ಆಯ್ವಾತ.
ಆರ್ಯವರ್ತನ. ನಿಮ್ಮ ಪಪ್ಪನ ಹೆಸರು?
ಇತ್ತಲ್ಲ.
ಇಟ್ಟಲ್ಲ. ಮಮ್ಮಿ ಹೆಸರು?
ಮಮ್ಮಿ ಜೊತೆ.
ಸುರ್ತಿ. ನಿಮ್ಮ ಅಡ್ಡ ಹೆಸರು?
ಬಾಯ್ಗಳು.
ಬ್ಯಾಕೋಡ. ಮತ್ತು ತಮ್ಮನ ಹೆಸರು?
ತುಂಬ ಅಲ್ವತ್ತ.
ತಮ್ಮನ ಹೆಸರು ಆರ್ಯವರ್ತನ. ತಮ್ಮನ ಹೆಸರು ಹೇಳು.
ಅಥವಾ.
ಹಾಂ, ಅಥರ್ವ ಶಾಣೆ, ವೆರಿ ಗುಡ್ ಬಾಯ್. ಫ್ರೆಂಡ್ಸ್, ಒಂದೇ ಸತ ಹೇಳಿ ನಾನು, ಮೈಂಡ್ ಭಾಳ ಶಾರ್ಪ್ ಐತಿ, ಅದ್ರ ರೂಢ ಭಾಳ ಅದಾನ. ಒಂದೇ ಸತ ಹೇಳಿನಿ, ಎಲ್ಲನೂ ನೆನ್ಪಿಟ್ಕೊಂಡು ಅದಾನ.
ಲೈಟೇ ಬರಲಿಲ್ಲ ಫ್ರೆಂಡ್ಸ್, ಸಿಕ್ಕಾಪಟ್ಟೆ ಸ್ವೆಟ್ ಆಗಕತ್ತೈತಿ.
ಅಯ್ಯಮ್ಮ,
ಓ ಏನು ತಮ್ಮ ಯಾಕೋ ನೀ ಅಪ್ಪ ನೀ ಏನು ನಿಂಗೆ ಇಲ್ವೇ ಅಪ್ಪ ನೀ ಇಟ ಐಟ ಮಾಡಪ್ಪ.
ತಮ್ಮ ನಮ್ಮ ಕಾಲು ಒತ್ತಿ.
ಎಷ್ಟು ಎಷ್ಟು ಬೆರಿಕೆದ ನೋಡ್ರಿ ಆ ಥರ. ಇಲ್ಲಿ ಫ್ರೆಂಡ್ಸ ಲೈಟ್ ಬಂದು ಫೈನಲಿ ಲೇಟಾಗಿ ಬಂದು ಮಲ್ಕೊಂಡಿದ್ವಿ ನಾವು, ಆವಾಗ ಲೈಟ್ ಬಂದು ಮತ್ತು ಲೈಟ್ ಹೋಗಲಿ ಮಾಡಲಿ ಅಂತ ಅಂಕೇರಿ ಫಸ್ಟಿಗೆ ಪೌಡ್ರ್ ಮಾಡಿಕೊಂಡು ಆಮೇಲೆ ಅಥರ್ವಾಗ ಸರಿ ರೆಡಿ ಮಾಡ್ದೆ ಫ್ರೆಂಡ್ಸ್. ಇದು ರವದ್ದು ಇನ್ಸ್ಟೆಂಟಾಗಿ ಮಾಡ್ಕೋಬೋದು ಇದನ್ನು. ಈ ರೆಸಿಪಿನೂ ನಾನು ನಿಮ್ಮೊಂದಿಗೆ ಶೇರ್ ಮಾಡ್ಕೊಂಡಿನಿ ಹೋದ ವಿಡಿಯೋ ಒಳಗೆ, ಹೋಗಿ ಪ್ಲೀಸ್ ಚೆಕ್ ಮಾಡಿ ನೋಡಿ. ಮಕ್ಕಳು ಭಾಳ ಇಷ್ಟಪಟ್ಟು ತಿಂತಾರೆ, ವೇಟ್ ಗೇನು ಆಗುತ್ತೆ. ಸ್ವಲ್ಪ ಇದ್ರ ಮೇಲೆ ಹಾಲು ತುಪ್ಪ ಹಾಕಿ ತಿನ್ನಿಸಿದ್ರೂ ಒಳ್ಳೆಯದು. ನಾನು ಸ್ವಲ್ಪ ಹಾಲು ಹಾಕೀನಿ, ತುಪ್ಪ ಖಾಲಿ ಆಗೈತಿ ಫ್ರೆಂಡ್ಸ್, ತರಬೇಕು, ತೊಗೊಂಬರೋದು ಆಗವಲ್ತಾಗೈತಿ ನನಗೆ, ನೆನಪೇ ಆಗಾಕತ್ತಿಲ್ಲ. ಸೊ ಹಾಗಾಗಿ ಇಲ್ಲಿ ನೋಡ್ತಾ ಇರ್ಬೋದು ಈ ಕನ್ಸಿಸ್ಟೆನ್ಸಿಗೆ ಬರ್ತನ ಕುಕ್ ಮಾಡಬೇಕು. ಇವಾಗ ಹಾಗೇನೆ ಹಾಲು ಕಾಯಿಸ್ಕೊಂಡಿದ್ದೀನಿ ಫ್ರೆಂಡ್ಸ. ಇಲ್ಲಿ ನೋಡ್ತಾ ಇರ್ಬೋದು. ಅವನಿಗೂ ಆರಕ್ಕಂತ ಇಟ್ಟೀನಿ, ಇಟ್ಟು ತಿನ್ಸ್ಕೊಂಬಂದೆ ಫ್ರೆಂಡ್ಸ. ತಿನ್ಸ್ಕೊಂಬಂದು ನಾನು ಸೊ ಒಂದು ಕಪ್ ಚಹಾ ಕುಡಿಬೇಕು ಅಂತ ಅಂದ್ಕೊಂಡು ಚಹಾನ ಮಾಡ್ಕೊಳ್ಬೇಕಂತ ಅಂದ್ಕೊಂಡು ಚಹಾ ಪುಡಿ ಖಾಲಿಯಾಗಿತ್ತು. ಚಹಾ ಪುಡಿನ ಕಟ್ ಮಾಡಿ ಸ್ಟೋರ್ ಮಾಡ್ಕೊಳಕತ್ತೀನಿ ಫ್ರೆಂಡ್ಸ. ನೋಡ್ತಾ ಇರ್ಬೋದು ಇದು ಇಲಾಚಿ ಚಹಾ ಪುಡಿ ಅಂತ ಹತ್ತು ರೂಪಾಯಿ. ಸೊ ಸಹ್ಯಾದ್ರಿ ಸಹ್ಯಾದ್ರಿ ಚಹಾ ಪುಡಿ, ಇಲಾಚಿ ಚಾ ಅಂತಾರೆ ಈ ಕಡೆ ಕೊಲ್ಹಾಪುರ ಸೈಡು. ಚಹಾ ಚಹಾ ಅಂದ್ರೆ ಮಸ್ತ್ ಆಗುತ್ತೆ ಫ್ರೆಂಡ್ಸ್ ಈ ಚಹಾ ಪುಡೀಲಿ. ಸೊ ಇವಾಗ ನಾನು ಒಂದು ಕಪ್ ಚಹಾ ಇಟ್ಕೊಂಡೆ ನನಗೆ ಮತ್ತು ಆರುಗ. ಆರುಗೂ ಆರಾಮಿದ್ದಿದ್ದಿಲ್ಲ ಫ್ರೆಂಡ್ಸ್, ಒಮ್ಮೆಲೊಮ್ಮೆಗೆ ಜ್ವರ ಬಂದು ಅವನಿಗೆ. ಸೊ ಹಾಗಾಗಿ ಏನು ತಿನ್ನವಲ್ಲಾಗಿದೆ, ಒಂದು ಸ್ವಲ್ಪ ಚಹಾ ಆದರೂ ಕುಡಿತಾನೇನೋ ಅಂತ ಅಂದ್ಕೊಂಡು ಚಹಾ ಕುಡಿತಾನೋ ಇಲ್ಲ ಗೊತ್ತಿಲ್ಲ, ಆದರೂ ಮಾಡೀನಿ, ಏನು ಮಾಡ್ತಾನೆ ಗೊತ್ತಿಲ್ಲ. ಹಂಗೆ ಒಂದು ಎರಡು ಬಿಸ್ಕಿಟ್ ತೊಗೊಂಬಂದೆ ಫ್ರೆಂಡ್ಸ. ಚಹಾ ಬಿಸ್ಕಿಟ್ ತಿಂದ್ರೆ ಆಯ್ತಂತ ಹಸಿವು ಆಗಿತ್ತು. ಬೆಳಗ್ಗೆ ಮಧ್ಯಾಹ್ನ ಅಷ್ಟೊಂದು ಸರಿಯಾಗಿ ಊಟ ಆಗಿದ್ದಿಲ್ಲ. ಸೊ ಹಾಗಾಗಿ ಇಲ್ಲಿ ನೋಡ್ತಾ ಇರ್ಬೋದು.
ಇವಾಗ ಚಹಾ ಕುಡಿದು ಅನ್ನ ಕುಡಿತೀನಿ ಫ್ರೆಂಡ್ಸ್. ನಮ್ಮ ಮನೆಯವ್ರು ಚಪಾತಿ ಮಾಡ್ಬೇಡಂದ್ರೆ, ಯಾಕಂದ್ರೆ ಸಂಜೆ ಕಡೆ ಹೀಟು ಆಗುತ್ತೋ ಅಥರ್ವ ಅಷ್ಟು ಚಪಾತಿ ಮಾಡುತ್ತೆ, ನಾನು ಅವರಿಗೆ ಅವ್ರ ಬಳಿ ನಿಲ್ಲಂಗಿಲ್ಲ. ಸೊ ಹಾಗಾಗಿ ರೈಸ್ ಮಾಡು, ನಾ ಪನ್ನೀರಾರ ಇಲ್ಲಾಂದ್ರೆ ಅವರು ನಾನ್ ವೆಜ್ ತಿನ್ನಂಗಿಲ್ಲ ಫ್ರೆಂಡ್ಸ್. ನಮ್ಮ ಮನೆಯವರ ಫ್ರೆಂಡ್ಸ ನಾನ್ ವೆಜ್ ತಿನ್ನಲ್ಲ ಇಬ್ಬರು. ಸೊ ನಾವು ನಾನ್ ವೆಜ್ ತಿಂತೀವಿ. ನೋಡೋಣ ಏನಾರ ತೊಗೊಂಬರ್ತೀನಿ ಅಂದ್ರೆ ಏನು ತೊಗೊಂಬರ್ತಾರ ಗೊತ್ತಿಲ್ಲ ಫ್ರೆಂಡ್ಸ್. ತೊಗೊಂಬಂದ್ರೆ ನಿಮ್ಮೊಂದಿಗೆ ಶೇರ್ ಮಾಡ್ಕೊತೀನಿ. ಇವಾಗ ಚಹಾ ಕುಡಿಯೋಣ ಬರ್ರಿ ಫ್ರೆಂಡ್ಸ್.
ಫೈನಲಿ ಪನ್ನೀರ್ ತಂದರು ಫ್ರೆಂಡ್ಸ. ಪಾಲಕ್ ಪನ್ನೀರ್ ಮಾಡಿದೆ, ಪಾಲಕು ತೊಗೊಂಬಂದಿದ್ರು. ಮಾಡಬೇಕು ನಿಮ್ಮೊಂದಿಗೆ ರೆಸಿಪಿ ಶೇರ್ ಮಾಡ್ಕೋಬೇಕಂದ್ರೆ ಲೈಟ್ ಹೋಗಿದ್ದು ಫ್ರೆಂಡ್ಸ್. ಒಮ್ಮೆಗೆ ಊಟದ ಟೈಮಿಗೆ ಲೈಟ್ ಬಂದು. ಓಕೆ ಫ್ರೆಂಡ್ಸ, ಇವಾಗ ಊಟ ಮಾ ಊಟ ಮಾಡಿ ಮಲ್ಕೊಂಡೆ ಫ್ರೆಂಡ್ಸ್. ಯಾವುದೇ ಥರನಾದ ವಿಡಿಯೋ ಮಾಡೋಕ್ಕಾಗಿಲ್ಲ. ಓಕೆ ಫ್ರೆಂಡ್ಸ್, ಈ ವ್ಲಾಗ್ನಲ್ಲಿ ಎಂಡ್ ಮಾಡ್ತೀನಿ. Okay, bye.